ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಬಿ ಅಪ್ಸಂದ್ರ. dharmasthala ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ ಐ ಟಿ ಅಧಿಕಾರಿಗಳು ಈ ಒಂದು ಪ್ರಕರಣದ ಆರಂಭದಲ್ಲಿ ಸಾಕ್ಷಿದಾರ ಮತ್ತೆ ದೂರುದಾರ ಆಗಿದ್ದಂಥ ಚಿನ್ನಯ್ಯನನ್ನ ಬಂಧಿಸಿ ಈಗಾಗಲೇ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಹತ್ತು ದಿನಗಳ ಕಸ್ಟಡಿಯಲ್ಲಿ ಈಗಾಗಲೇ ನಾಲ್ಕು ದಿನಗಳ ಕಸ್ಟಡಿ ಮುಗಿದಿದೆ. ಈ ವೇಳೆಯಲ್ಲಿ ಆತನ ಮೊಬೈಲನ್ನ ಎಸ್ ಐ ಟಿ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಜೊತೆಗೆ ಆತನ ಟ್ರಾವೆಲ್ ಹಿಸ್ಟ್ರಿ, ಆತ ಎಲ್ಲಿಂದ ಬಂದ, ಎಲ್ಲಿ ಇದ್ದ, ಯಾರ ಜೊತೆಯಲ್ಲಿ ಇದ್ದ, ಯಾರ್ಯಾರ ಸಂಪರ್ಕಕ್ಕೆ ಹೋಗಿದ್ದ, ಎಲ್ಲದರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಎಸ್ ಐ ಟಿ ಅಧಿಕಾರಿಗಳಿಗೆ ಒಂದು ಸ್ಫೋಟಕವಾದಂಥ ಮಾಹಿತಿ ಸಿಕ್ಕಿದೆ ಅಂತೇಳಿ ಖುದ್ದು ರಾಜ್ಯ ಸರ್ಕಾರ ಮಟ್ಟದ ಮತ್ತೆ ಗೃಹ ಇಲಾಖೆ ಮಟ್ಟದ ಒಂದು ಉನ್ನತ ಮೂಲಗಳು ಈ ಮಾಹಿತಿಯನ್ನು ಹೊರಹಾಕ್ತಾ ಇರ್ತಕ್ಕಂಥದ್ದು. ಅದೇನಂತಂದ್ರೆ, ಒಬ್ಬ ಪ್ರಭಾವಿ ಶ್ರೀಗಳ ಜೊತೆ ಈತನಿಗೆ ಸಂಪರ್ಕ ಇತ್ತು. ಇವರ ತಂಡ ಹೋಗಿ ಒಂದು ರಾಜ್ಯದ ಪ್ರಖ್ಯಾತ ಮಟ್ಟದ ಶ್ರೀಗಳನ್ನ ಭೇಟಿಯಾಗಿದ್ರು. ಸುಮಾರು ಒಂದೂವರೆ ಗಂಟೆಗಳ ಕಾಲ ಅವ್ರ ಜೊತೆಗೆ ಚರ್ಚೆ ಮಾಡಿದ್ರು ಅನ್ನೋ ವಿಚಾರಗಳನ್ನ ಎಸ್ ಐ ಟಿ ಮೂಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಯಾವ ಮಟ್ಟದ ಶ್ರೀಗಳ ಜೊತೆ ಈತ ಹೋಗಿ ಚರ್ಚೆಯನ್ನ ಮಾಡಿದ್ದ, ಮತ್ತೆ ಈತನ ಜೊತೆಗೆ ಯಾರೆಲ್ಲ ಇದ್ರು, ಮತ್ತೆ ಯಾವ ವಿಚಾರವನ್ನ ಚರ್ಚೆ ಮಾಡಿದ್ರು ಅನ್ನೋದು ಗೊತ್ತಾಗ್ಬೇಕಾದಂದ್ರೆ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಎಸ್ ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಬೆಳಗ್ಗೆ ಮಹೇಶ್ ಶೆಟ್ಟಿ ತಿಮರೋಡಿ ಏನು ಈ ಒಂದು ದೂರುದಾರ ಬಂದು ಧರ್ಮಸ್ಥಳ ಠಾಣೆಗೆ ದೂರನ್ನ ನೀಡಿದ ನಂತರ ಏನು ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಡಿಯಲ್ಲಿ ನ್ಯಾಯಾಲಯಕ್ಕೆ ಮನವಿಯನ್ನ ಮಾಡ್ಕೊಂಡಿದ್ರು. ಅಲ್ಲಿ ನ್ಯಾಯಾಧೀಶರ ಒಂದು ಕಮಿಟಿ ಇವರಿಗೆ ಯಾವೆಲ್ಲ ರಕ್ಷಣೆಯನ್ನು ಕೊಡಬೇಕು ಅಂತೇಳಿ ಸೂಚನೆ ಕೊಟ್ಟಿತ್ತು. ಅವತ್ತಿನಿಂದ ಬಹುತೇಕವಾಗಿ ಈ ಚಿನ್ನಯ್ಯ ಅಲಿಯಾಸ್ ಭೀಮಾ ಏನಿದ್ದಾನೆ, ಈತ ಇರ್ತಾ ಇದ್ದಿದ್ದು ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ. ಹೀಗಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಮನೆ ಮೇಲೆ ದಾಳಿ ಮಾಡಿ ಅಲ್ಲಿ ಚಿನ್ನಯ್ಯ ಬಳಸ್ತಾ ಇದ್ದಂಥ ಮೊಬೈಲ್ ಜೊತೆಗೆ ಒಂದಷ್ಟು ಆತನಿಗೆ ಸಂಬಂಧಿಸಿದಂಥ ವಸ್ತುಗಳನ್ನು ವಶಕ್ಕೆ ಪಡೆಯೋದಕ್ಕೆ ಇವತ್ತು ಎಸ್ ಐ ಟಿ ಅಧಿಕಾರಿಗಳು ಯಶಸ್ವಿ ಆಗಿರ್ತಕ್ಕಂಥದ್ದು. ಇದೇ ವೇಳೆಯಲ್ಲಿ ಈ ಒಂದು ಭೀಮನಿಗೆ ಸಂಬಂಧಿಸಿದಂತೆ ಅಥವಾ ಚಿನ್ನಯ್ಯನಿಗೆ ಸಂಬಂಧಿಸಿದಂತೆ ಎಸ್ ಐ ಟಿ ಸಾಕಷ್ಟು ವಿಚಾರಗಳನ್ನು ಕಲೆ ಹಾಕಿದೆ, ಸಾಕಷ್ಟು ಮಾಹಿತಿಗಳನ್ನು ಈ ಒಂದು ತನಿಖೆಯ ಭಾಗವಾಗಿ ಶೇಖರಿಸಿದೆ ಅಂತೇಳಿ ಎಸ್ ಐ ಟಿ ಮೂಲಗಳಿಂದ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಏನೆಲ್ಲ ವಿಚಾರಗಳನ್ನ ಹೊರಗಡೆ ತೆಗೆದಿದ್ದಾರೆ ಈ ಎಸ್ ಐ ಟಿ ಅಧಿಕಾರಿಗಳು ಅಂತ ನೋಡ್ತಾ ಹೋದ್ರೆ, ಒಬ್ಬ ರಾಜ್ಯದ ಪ್ರಖ್ಯಾತ ಮಠ ಮತ್ತೆ ರಾಜ್ಯದಲ್ಲಿ ಸಾಕಷ್ಟು ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸಾಕಷ್ಟು ಪ್ರಭಾವವನ್ನು ಹೊಂದಿರತಕ್ಕಂಥ ಒಂದು ಪ್ರಖ್ಯಾತ ಮಠದ ಶ್ರೀಗಳನ್ನ ಕೂಡ ಈ ಒಂದು ಟೀಮ್ ಭೇಟಿಯಾಗಿತ್ತು ಅನ್ನೋದು ಎಸ್ ಐ ಟಿ ಗಮನಕ್ಕೆ ಬಂದಿದೆಯಂತೆ. ಹಾಗಂತ ಖುದ್ದು ಎಸ್ ಐ ಟಿ ಮೂಲಗಳೇ ಹೇಳ್ತಾ ಇರ್ತಕ್ಕಂಥದ್ದು. ಎಸ್, ಏನು ಎಸ್ ಐ ಟಿ ಅಧಿಕಾರಿಗಳು ಈತನ ಟ್ರಾವೆಲ್ ಹಿಸ್ಟ್ರಿ ಇರ್ಬೋದು, ಈತ ಯಾರ್ಯಾರ ಸಂಪರ್ಕದಲ್ಲಿದ್ದ, ಈತ ಯಾರ್ಯಾರನ್ನ ಭೇಟಿ ಆಗ್ತಾ ಇದೆ, ಎಲ್ಲದರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇರ್ತಾರೆ. ಯಾಕಂತಂದ್ರೆ ಆತ ಕೊಟ್ಟಂತ ಒಂದು ಸ್ಕಲ್ ಏನಿದೆ ಅದರ ಮತ್ತೆ ಎಸ್ ಐ ಟಿ ಅಧಿಕಾರಿಗಳಿಗೆ ತೋರಿಸಿದಂಥ ಜಾಗದಲ್ಲಿ ತೆಗೆದುಕೊಂಡಂಥ ಮಣ್ಣಿನ ಸ್ಯಾಂಪಲ್ ಏನಿದೆ, ಇದೆರಡು ಮ್ಯಾಚ್ ಆಗಲ್ಲ. ಎರಡು ಮ್ಯಾಚ್ ಆಗದೆ ಇರುವಂಥ ಸಂದರ್ಭದಲ್ಲಿ ಎಸ್ ಐ ಟಿಗೆ ಸಾಕಷ್ಟು ಅನುಮಾನಗಳು ಬರ್ತವೆ. ಯಾಕೋ ಈ ಒಂದು ಹೇಳಿಕೆದಾರ ಅಥವಾ ಸಾಕ್ಷಿದಾರ ಸಾಕಷ್ಟು ಮಿಸ್ ಹೊಡಿತಾ ಇದ್ದಾನೆ ಅಂತೇಳಿ ಈ ನಿಟ್ಟಿನಲ್ಲಿ ಆತನ ಪ್ರತಿ ಚಲನವಲನದ ಮೇಲೆ ಎಸ್ ಐ ಟಿ ಅಧಿಕಾರಿಗಳು ಕಣ್ಣಿಟ್ಟಿರ್ತಾರೆ. ಹೀಗಾಗಿ ಈ ವೇಳೆಯಲ್ಲಿ ಎಸ್ ಐ ಟಿ ಅಧಿಕಾರಿಗಳಿಗೆ ಒಂದಷ್ಟು ಮಾಹಿತಿ ಗಮನಕ್ಕೆ ಬರುತ್ತೆ. ಅದರಂತೆ ರಾಜ್ಯದ ಒಂದು ಪ್ರಖ್ಯಾತ ಮಠವನ್ನ ಈತ ತನ್ನ ಜೊತೆ ಏನು ವಕೀಲರಿದ್ರು ಮತ್ತೆ ಸೌಜನ್ಯ ಪರ ಹೋರಾಟದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಆಕ್ಟಿವಿಸ್ಟ್ಗಳಿದ್ರು, ಇವ್ರ ಜೊತೆ ಹೋಗಿ ಆ ಮಠಾಧೀಶರನ್ನ ಭೇಟಿಯಾಗಿದ್ದ ಅಂತೇಳಿ ಎಸ್ ಐ ಟಿಗೆ ಗೊತ್ತಾಗಿರ್ತಕ್ಕಂಥದ್ದು. ಹೌದು, ಎಸ್ ಐ ಟಿ ಮೂಲಗಳೇ ಹೇಳೋ ಪ್ರಕಾರ ಚಿನ್ನಯ್ಯ ಅಲಿಯಾಸ್ ಭೀಮಾ ಆತನ ಜೊತೆಗಿದ್ದಂಥ ವಕೀಲರ ಜೊತೆ ಒಬ್ಬ ಪ್ರಖ್ಯಾತ ಮಠಾಧೀಶರನ್ನ ಭೇಟಿಯಾಗೋದಕ್ಕೆ ನಿರ್ಧಾರ ಮಾಡ್ತಾನೆ. ಇದಕ್ಕಾಗಿ ಮಠಾಧೀಶರಿಂದ ಮುಂಚಿತವಾಗಿ ಒಂದು ಟೈಮನ್ನು ತೆಗೆದುಕೊಳ್ತಾರಂತೆ. ಈ ಟೈಮನ್ನು ತೆಗೆದುಕೊಳ್ಳೋದು ಆ ಏನೋ ಟೈಮಿಂಗ್ಸ್ ಕೊಟ್ಟಿರ್ತಾರೆ, ಇಂಥ ಸಮಯದಲ್ಲಿ ಬನ್ನಿ ಭೇಟಿ ಆಗ್ತೀನಿ ಅಂತಂತೇಳಿ. ಆ ಭೇಟಿ ಆಗೋದಕ್ಕೆ ಈತನ ಜೊತೆಗೆ ಒಂದಷ್ಟು ವಕೀಲರಿರ್ತಾರೆ, ಜೊತೆಗೆ ಆ ಏನು ಸೌಜನ್ಯ ಪರ ಹೋರಾಟಗಾರರಾಗಿ ತೊಡಗಿಸ್ಕೊಂಡಿದ್ದಾರೆ ಆಕ್ಟಿವಿಸ್ಟ್ಗಳು, ಅವರು ಸಹ ಇವರ ಜೊತೆಯಲ್ಲಿ ಹೋಗುವಂಥದ್ದು. ಇವರೆಲ್ಲರೂ ಒಟ್ಟಾರೆಯಾಗಿ ಆ ರಾಜ್ಯದ ಪ್ರಖ್ಯಾತ ಮಟ್ಟದ ಶ್ರೀಗಳನ್ನ ಭೇಟಿಯಾಗ್ತಾರೆ. ಭೇಟಿಯಾಗಿ ಸುಮಾರು ಒಂದೂವರೆ ಗಂಟೆಗಳ ಕಾಲ ಚರ್ಚೆಯನ್ನ ನಡೆಸಿದ್ರು ಅಂತೇಳಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಆದ್ರೆ ಅಲ್ಲಿ ಏನ್ ಚರ್ಚೆ ಆಯ್ತು, ಯಾಕಂತಂದ್ರೆ ಕ್ಲೋಸ್ ಡೋರ್ ಅಲ್ಲಿ ಏನೂ ಆಗಿಲ್ಲ. ಯಾಕಂತಂದ್ರೆ ಆತನ ಜೊತೆ ಆಕ್ಟಿವಿಸ್ಟ್ಗಳಿದ್ರು, ಜೊತೆಗೆ ವಕೀಲರಿದ್ರು, ಹೀಗಾಗಿ ಯಾವುದೇ ಕ್ಲೋಸ್ ಡೋರ್ ಅಲ್ಲಿ ಒಂದು ಕಾನ್ವರ್ಸೇಷನ್ ಆಗಿಲ್ಲ. ಬದಲಾಗಿ ಎಲ್ಲರೂ ಮುಕ್ತವಾಗಿ ಮಾತಾಡಿದ್ರು. ಧರ್ಮಸ್ಥಳದಲ್ಲಿ ಏನೆಲ್ಲ ಮಾಹಿತಿ ಅಥವಾ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದ, ಅದರಂತೆ ಅಲ್ಲಿಯ ವಿಚಾರಗಳನ್ನ ಆ ಒಂದು ಶ್ರೀಗಳ ಮುಂದೆ ಹೇಳ್ಕೊಂಡಿದ್ದ ಅನ್ನೋದು ಈಗ ಎಸ್ ಐ ಟಿ ಅಧಿಕಾರಿಗಳ ಗಮನಕ್ಕೆ ಬಂದಿರತಕ್ಕಂಥದ್ದು. ಆದ್ರೆ ಏನು ನಾರ್ಮಲ್ ಆಗಿ ಒಂದು ರಾಜ್ಯದಲ್ಲಿ ಇಷ್ಟು ದೊಡ್ಡ ಮಟ್ಟದ ಆರೋಪ ಒಂದು ಧಾರ್ಮಿಕ ಕೇಂದ್ರದ ಬಗ್ಗೆ ಬಂದಂತ ಸಂದರ್ಭದಲ್ಲಿ ಆ ಶ್ರೀಗಳನ್ನ ಭೇಟಿಯಾಗೋದಕ್ಕೆ ಇವರು ಹೋದಂತ ಸಂದರ್ಭದಲ್ಲಿ ಆ ಶ್ರೀಗಳು ಕೂಡ ಇವರ ಜೊತೆ ಮಾತಾಡಿದ್ದಾರೆ. ಬಿಟ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ನಿರ್ದೇಶನಗಳನ್ನ ಆ ಪ್ರಖ್ಯಾತ ಮಠದ ಶ್ರೀಗಳು ಕೊಟ್ಟಿಲ್ಲ ಅಂತೇಳಿ ಗೊತ್ತಾಗಿರ್ತಕ್ಕಂಥದ್ದು. ಆದ್ರೆ ಸಾಕಷ್ಟು ಜನರಿಗೆ ಈಗ ಈ ವಿಚಾರವನ್ನ ಕೇಳಿದ ನಂತರ ಅನಿಸ್ತಾ ಇರ್ತಕ್ಕಂಥದ್ದು ಏನು, ಈ ರಾಜ್ಯದ ಪ್ರಖ್ಯಾತ ಮಠದ ಶ್ರೀಗಳನ್ನ ಭೇಟಿಯಾಗಿ ಈ ವಿಚಾರಗಳನ್ನೆಲ್ಲ ಹೇಳಿದಂಥ ಸಂದರ್ಭದಲ್ಲಿ ಯಾಕೆ ಅಲ್ಲೇ ಇದೊಂದು ಷಡ್ಯಂತ್ರ ಅಂತೇಳಿ ಶ್ರೀಗಳ ಗಮನಕ್ಕೆ ಬರ್ಲಿಲ್ವಾ? ಯಾಕೆ ಅವ್ರಿಗೆ ಅಷ್ಟು ರಾಜಕೀಯವಾಗಿ ಪ್ರಭಾವವನ್ನು ಹೊಂದಿದ್ರು? ಬೇರೆಯವರ ರಾಜಕೀಯ ನಾಯಕರುಗಳಿಗಿರ್ಬೋದು ಅಥವಾ ತಮ್ಮದೇ ಸಮುದಾಯದ ಮುಖಂಡರುಗಳಿಗಿರ್ಬೋದು ಅಥವಾ ಖುದ್ದು ಯಾಕೆ ಧರ್ಮಸ್ಥಳದ ಮುಖಂಡರುಗಳಿಗೆ ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ಲಿಲ್ಲ ಅಂತೇಳಿ ಒಂದಷ್ಟು ಅನುಮಾನಗಳು ಇದ್ದಿದ್ರೆ, ಮತ್ತೊಂದಷ್ಟು ಅನುಮಾನಗಳು ಉಟ್ಕೊಳ್ತಾ ಇರ್ತಕ್ಕಂಥದ್ದು ಏನಂತಂದ್ರೆ, ಎಲ್ಲೋ ಒಂದ್ ಕಡೆ ಈ ಶ್ರೀಗಳೇ ನಿಂತು ಈ ಒಂದು ಆರೋಪಿಗಳಿಗೆ ಎಸ್ ನೀವು ಏನ್ ನಿಮ್ಮ ಹತ್ರ ಎವಿಡೆನ್ಸ್ ಇದೆ ಅದನ್ನು ತೆಗೆದುಕೊಂಡು ಮುಂದೆ ಹೋಗಿ, ನಿಮ್ಮ ಸಪೋರ್ಟ್ಗೆ ಇರ್ತಾರೆ, ಈ ಮಠಾಧೀಶರು ಸೇರಿದಂತೆ ಸಾಕಷ್ಟು ಜನ ಇರ್ತಾರೆ, ನಿಮ್ಮ ವಿಚಾರದಲ್ಲಿ ನ್ಯಾಯ ಇದ್ರೆ ಅಂತೇಳಿ ಹೇಳಿರೋ ಸಾಧ್ಯತೆಯೂ ಇದೆಯಾ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಆದ್ರೆ ಎಸ್ ಐ ಟಿ ಮೂಲಗಳ ಪ್ರಕಾರ ಇದು ಯಾವುದೇ ಕ್ಲೋಸ್ ಡೋರ್ ಅಥವಾ ರಹಸ್ಯವಾಗಿ ನಡೆದಿರ್ತಕ್ಕಂಥ ಸಭೆ ಅಲ್ಲ. ಒಂದು ಕ್ಯಾಶುಯಲ್ ಆಗಿ ಇವರ ತಂಡ ಹೋಗಿ ಅವರನ್ನ ಭೇಟಿಯಾಗಿದೆ, ಈ ರೀತಿಯಾಗಿ ವಿಚಾರಗಳನ್ನು ಇಟ್ಕೊಂಡು ದೂರು ದಾಖಲಿಸಿದ್ದೀವಿ, ಈ ರೀತಿಯಾಗಿ ವಿಚಾರಗಳಿದಾವೆ ಅಂತೇಳಿ ಶ್ರೀಗಳ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದಾರೆ ಅಂತಷ್ಟೇ ಎಸ್ ಐ ಟಿಗೆ ಸದ್ಯಕ್ಕೆ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಎಸ್ ಐ ಟಿ ಮೂಲಗಳಿಂದ ಈ ಒಂದು ವಿಚಾರ, ರಾಜ್ಯದ ಪ್ರಖ್ಯಾತ ಮಟ್ಟದ ಒಂದು ಪ್ರಖ್ಯಾತ ಶ್ರೀಗಳನ್ನ ಈ ಒಂದು ಚಿನ್ನಯ್ಯ ಮತ್ತೆ ಅವರ ಟೀಮ್ ಹೋಗಿ ಭೇಟಿಯಾಗಿತ್ತು ಅನ್ನೋ ವಿಚಾರ ಮುನ್ನೆಲೆಗೆ ಬಂದ ಬಳಿಕ ಸಾಕಷ್ಟು ಆರೋಪಗಳು ಏನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೇಳಿ ಬಂದಿತ್ತು, ಇದು ಪ್ರಮುಖವಾಗಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ಕಾಂಗ್ರೆಸ್ನ ಬಿ ಕೆ ಹರಿಪ್ರಸಾದ್ ಒಂದು ಆರೋಪವನ್ನು ಮಾಡ್ತಾರೆ, ಇದು ಹಿಂದೂ ಮತ್ತೆ ಹಿಂದೂಗಳ ನಡುವಿನ ಒಂದು ತಿಕ್ಕಾಟ, ಹೀಗಾಗಿ ಇದರಲ್ಲಿ ನಾನು ಏನು ಮಾತಾಡಲಿಕ್ಕೆ ಹೋಗಲ್ಲ ಅಂತೇಳಿ ಬಿ ಕೆ ಹರಿಪ್ರಸಾದ್ ಒಂದು ಇಂಗ್ಲಿಷ್ ಸುದ್ದಿವಾಹಿನಿಗೆ ಸಂದರ್ಶನವನ್ನ ಕೊಡ್ತಾ ಇರಬೇಕಾದ್ರೆ ಹೇಳಿದ್ರು. ಈಗ ಎಸ್ ಐ ಟಿ ಮೂಲಗಳಿಂದ ಒಬ್ಬ ಶ್ರೀಗಳನ್ನ ಭೇಟಿಯಾಗೋದಕ್ಕೆ ಈ ಒಂದು ಬಂಧಿತನಾಗಿರ್ತಕ್ಕಂಥ ಸಾಕ್ಷಿದಾರ ದೂರುದಾರ ಭೀಮಾ ಏನಿದ್ದಾನೆ ಇವರ ಟೀಮ್ ಹೋಗಿತ್ತು ಅಂತ ಹೇಳಿರೋದನ್ನ ಗಮನಿಸ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಒಂದಷ್ಟು ಅನುಮಾನಗಳು ಸಾಮಾನ್ಯ ಜನರಿಗೆ ಮತ್ತು ಧರ್ಮಸ್ಥಳದ ಬಗ್ಗೆ ಭಕ್ತಿಯನ್ನು ಹೊಂದಿರತಕ್ಕಂಥವ್ರಿಗೆ ಮತ್ತೆ ಆ ಧರ್ಮಸ್ಥಳದ ಪಾವಿತ್ರ್ಯತೆ ಹಾಳಾಗಬಾರ್ದು ಅಂತ ಬಯಸುವಂಥ ಜನರಿಗೆ ಒಂದಷ್ಟು ಅನುಮಾನಗಳು ತಲೆಗೆ ಬರುವಂಥದ್ದು. ಯಾಕಂತಂದ್ರೆ ಏನು ಶ್ರೀಗಳನ್ನ ಭೇಟಿಯಾಗಿದ್ದಾರೆ, ಇಷ್ಟೆಲ್ಲ ವ್ಯವಸ್ಥಿತವಾಗಿ ಆಗ್ತಾ ಇದ್ರು, ಇವ್ರಿಗೆ ಶ್ರೀಗಳ ರಕ್ಷಣೆ ಇತ್ತ ಅನ್ನೋ ಒಂದು ಅನುಮಾನಗಳು. ಯಾಕಂದ್ರೆ ಬಿ ಕೆ ಹರಿಪ್ರಸಾದ್ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಒಂದು ಇಂಗ್ಲಿಷ್ ಸುದ್ದಿ ಮಾವನ ಸುದ್ದಿವಾಹಿನಿಗೆ ಸಂದರ್ಶನ ಕೊಡ್ತಾ ಇರಬೇಕಾದ್ರೆ ಇದು ಹಿಂದೂಗಳ ಹಿಂದೂಗಳ ಒಂದು ತಂಡದ ವಿರುದ್ಧ ಮತ್ತೊಂದು ಹಿಂದುತ್ವವಾದಿಗಳು ಮಾಡ್ತಾ ಇರ್ತಕ್ಕಂಥ ಸಂಚು ಅಂತ ಅಂತೇಳಿ ಇಷ್ಟೆಲ್ಲ ಸ್ಪಷ್ಟವಾಗಿ ಹೇಳ್ಬೇಕಾದ್ರೆ ಈ ಕಡೆ ಶ್ರೀಗಳನ್ನ ಹೋಗಿ ಭೇಟಿಯಾಗಿರ್ಬೇಕಾದ್ರೆ ಇದರಲ್ಲಿ ಏನಾದರೂ ಕಾನ್ಸ್ಪಿರಸಿ ಇದೆಯಾ ಅಥವಾ ಯಾರಾದರೂ ನಿಜಕ್ಕೂ ಏನು ಹಿಂದುತ್ವವನ್ನು ವಾದಿಸು ಪ್ರತಿಪಾದಿಸುವಂಥವರೇ ಈ ಒಂದು ಟೀಮ್ನ ಜೊತೆಗೆ ಇತ್ತ ಅನ್ನೋ ಒಂದು ಅನುಮಾನಗಳು ಈಗ ದಟ್ಟವಾಗ್ತಾ ಇರ್ತಕ್ಕಂಥದ್ದು. ಆದರೆ ಇದೆಲ್ಲದಕ್ಕೂ ಎಸ್ ಐ ಟಿ ಉತ್ತರ ಕೊಡಬೇಕಾಗುತ್ತೆ. ಯಾಕಂತಂದ್ರೆ ಈಗಾಗಲೇ ಭೀಮನ ಬಂಧನ ಆಗಿದೆ. ಬಂಧನ ಆಗಿ ತೊಂಬತ್ತು ದಿನಗಳ ಒಳಗಡೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಬೇಕು. ಚಾರ್ಜ್ ಶೀಟ್ ಪಬ್ಲಿಕ್ ಡೊಮೈನ್ ಆಗಿರೋದ್ರಿಂದ ಎಲ್ರಿಗೂ ಸಹ ಈ ಒಂದು ಚಾರ್ಜ್ ಶೀಟ್ ಕೂಡ ಸಿಗುತ್ತೆ. ಹೀಗಾಗಿ ಈ ಸತ್ಯವನ್ನ ಇನ್ನು ಜಾಸ್ತಿ ದಿನ ಮುಚ್ಚಿಡೋದಕ್ಕೆ ಆಗಲ್ಲ. ಇನ್ನು ತೊಂಬತ್ತು ದಿನಗಳಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಧಿಕೃತವಾದ ಒಂದು ಸ್ಪಷ್ಟ ಚಿತ್ರಣ ಸಿಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಕೂಡಲೇ ನ್ಯೂಸ್ ಬಿಟ್ ಡಾಟ್ ಲೈವ್ನ ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ಬಿಟ್ ಡಾಟ್ live.